ಮೂಡಾಗ ಬಂದರೆ ಅಯ್ಯೋ ದೇವರೇ ಕಾಪಾಡಬೇಕು. ಅರವತ್ತೆರಡು ಕೋಟಿ ಕೊಡ್ಬೇಕಂತ ಅವರಿಗೆ. ಯಾರಪ್ಪನ ಆಸ್ತಿ ಅಂತ ಕೊಡ್ತೀರಿ ಅರವತ್ತೆರಡು ಕೋಟಿ ಸಿದ್ದರಾಮಯ್ಯನವರಿಗೆ? ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ಅಯ್ಯೋ ನನ್ನ ಜಮೀನು, ನನ್ನ ಪತ್ನಿ ತಗೊಂಡಿರೋ ಜಮೀನು, ಅದು ಖರೀದಿ ಮಾಡಿರೋದು ಅರವತ್ತೆರಡು ಕೋಟಿ ಕೊಟ್ಬಿಟ್ರೆ ಈಗಲೂ ತಗೊಂಬಿಡ್ಲಿ, ಈ ಹೇಳಿಕೆ ಕೊಟ್ಟಿದ್ದಾರೆ. ಆ ಜಮೀನು ಯಾರದು? ಏನು ಇವ್ರ ಪಿತ್ರಾರ್ಜಿತ ಆಸ್ತಿನ? ಇಲ್ಲ ದಾನ ಕೊಟ್ರಲ್ಲ ಇವ್ರ ಹೆಂಡತಿ ತಮ್ಮ, ಅವ್ರು ಸಂಪಾದನೆ ಮಾಡಿದ್ದ ಆಸ್ತಿನ, ಪಿತ್ರಾರ್ಜಿತ ಆಸ್ತಿನ ಅದು? ಫುಲ್ ಡಾಕ್ಯುಮೆಂಟ್ ಇಟ್ಟಿದ್ದೀನಿ ನಾನು, ಬರೀ ಬಾಯಲ್ಲಿ ಹೇಳಲ್ಲ, hit and run, hit and run ಹೇಳ್ತೀರಿ.
ಪ್ಲ್ಯಾನ್ ಯಾವಾಗ ಅಪ್ರೂವ್?
ಹಾಂ,
ಪ್ಲ್ಯಾನ್ ಯಾವಾಗ ಅಪ್ರೂವ್?
ಈ ಪ್ಲ್ಯಾನು ಅದೆಂಥದಪ್ಪ, ಅವ್ರ ಜಮೀನನ್ನ ಪಾಪ ಕಷ್ಟಪಟ್ಟವರು ಧರ್ಮಪತ್ನಿಯವರು ತ ಖರೀದಿ ಮಾಡಿದ್ರಂತಲ್ಲ, ಅವ್ರು ಖರೀದಿ ಮಾಡಿದ್ದೆ ಅಂತ ಹೇಳೋರು.
ಇಪ್ಪತ್ತೆರಡು ಐದು ಎರಡು ಸಾವಿರ
ಈ ಪ್ಲ್ಯಾನ್ ಸ್ಯಾಂಕ್ಷನ್ ಆಗಿರೋದು ಯಾವಾಗ ನಿಮ್ಮ ಮೂಡಾದಲ್ಲಿ?
ಇಪ್ಪತ್ತೆರಡು ಐದು ಇಪ್ಪತ್ತೆರಡು ಐದು ಎರಡು ಸಾವಿರ.
ಇದೆಯಲ್ಲ ಈ ಪ್ಲ್ಯಾನು, ಇದು ಯಾವಾಗ ಸ್ಯಾಂಕ್ಷನ್ ಆಗಿರೋದು?
ಅಲ್ಲಿ.
ಆ ಕಡೆ ಎಡ್ದಿರ್ಕ, ಆ ಕಡೆ ಈ ಕಡೆ ಎಡ್ಕ. ಯಾವಾಗ ಸ್ಯಾಂಕ್ಷನ್ ಆಗಿದೆ ಪ್ಲ್ಯಾನು? ಇವ್ರು ಭೂಮಿ ಖರೀದಿ ಮಾಡಿದ್ದೆ ಯಾವಾಗ? ಮೂಡಾದವರು ಸೈಟ್ ಮಾಡಿ, ಸೈಟು ಹತ್ತು ಹತ್ತು ಹದಿನೈದು ಹಂಚಿ ಪಾರ್ಕ್ ಮಾಡಿ, ಇದೆಲ್ಲ ಆದಮೇಲೆ ಇಲ್ಲ ಸರ್ಕಾರವೇ ತಳ್ಕೊಳಕ್ಕಾಗೈತೆ ಬ್ರದರ್, ಇನ್ನು ಇದು ಪ್ಲ್ಯಾನ್ ತಳ್ಕೊಳಕಾಗದೇ ಇರ್ತದ? ಈ ಪ್ಲ್ಯಾನ್ ಸ್ಯಾಂಕ್ಷನ್ ಆಗಿದ್ದೆ ಯಾವಾಗ? ಇವ್ರು ಭೂಮಿ ಖರೀದಿ ಮಾಡಿರೋದು ಯಾವಾಗ? ಕನ್ವರ್ಷನ್ ಮಾಡಿದ್ದೆ ಯಾವಾಗ? ಮುಖ್ಯಮಂತ್ರಿಗಳೇ, ಸಾವಿರದ ಒಂಬೈನೂರ ತೊಂಬತ್ತೆರಡು ಫಸ್ಟ್ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಯಿತು. Preliminary notification MUDA acquire ಮಾಡಿದ್ರು. ಅಲ್ಲಿ ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ ತೊಂಬತ್ತೆರಡರಲ್ಲಿ ಅಕ್ವೈರ್ ಮಾಡಿದ್ರು ಮೂಡ. ತೊಂಬತ್ತೇಳರಲ್ಲಿ ಫೈನಲ್ ನೋಟಿಫಿಕೇಶನ್ ಆಯಿತು. ತೊಂಬತ್ತೆರಡರದು ಪ್ರಿಲಿಮಿನರಿ ನೋಟಿಫಿಕೇಶನ್ನು, ತೊಂಬತ್ತೇಳು ಫೈನಲ್ ನೋಟಿಫಿಕೇಶನ್ ಆಯಿತು. ಅದ್ಯಾರೋ ನಿಂಗ ವರ್ಸಸ್ ಅದಂತೂ ನಿಂಗಾ ಬಿನ್ ಜಯ ಜವರಾಯ ಆಲಿಯಾಸ್ ಜವರ, ಅವರ ಅಕೌಂಟ್ಗೆ ಮೂರು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿನ, ಇಪ್ಪತ್ನಾಲ್ಕು ಸಾವಿರನ ಭೂಮಿ ಅಕ್ವೈರ್ ಮಾಡ್ಕೊಂಡಿದ್ದಕ್ಕಂಥ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಹಣ ಕಟ್ಟಿದ್ದಾರೆ.
ಇಪ್ಪತ್ನಾಲ್ಕು.
ಆ ಪ್ರಾಪರ್ಟಿ ಮೂರು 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 ಎಕರೆ ಹದಿನಾರು ಗುಂಟೆ, ಅದಕ್ಕೆ ದುಡ್ಡು ಜಮಾ ಆಗಿದೆ. ಮುಖ್ಯಮಂತ್ರಿಗಳೇ, ತೊಂಬತ್ತೆಂಟಕ್ಕೆ ಡಿನೋಟಿಫಿಕೇಶನ್ ಮಾಡ್ಕೊಂಡಿದ್ದೀರಿ. ಈ ಅವಧಿಯಲ್ಲಿ ನೀವು ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು. ಈ ಒಂದು ಪ್ರಕರಣ ನಡೆದಾಗ ಈ ನಿಂಗ ಉರುಫ್ ಜವರ ಯಾವಾಗ ತೀರ್ಕೊಂಡು ಹೋಗಿದ್ದಾರೆ ಅನ್ನೋದನ್ನು ಸ್ವಲ್ಪ ಜನಗಳ ಮುಂದಿಡ್ತೀರಾ? ಯಾವಾಗ ತೀರ್ಕೊಂಡ್ರವರು? ಆ ಜಮೀನು ಪೌತಿ ಕಾಯ್ದೆ ಎಂಥದ್ದು, ಅದು ಏನು ಹೇಳ್ತೀರ ಸರ್? ಪೌತಿ ಖಾತೆಯಲ್ಲಿ ಆ ದೇವರಾಜಿಗೆ ಯಾವಾಗ ಸೇರ್ತದೋ, ಯಾವ ಇಸ್ವಿನಲ್ಲಿ? ಸತ್ತೋದನ ಹೆಸರಿಗೆ ಡಿನೋಟಿಫಿಕೇಶನ್ ಮಾಡೋಕ್ಕೆ ಸಾಧ್ಯವಾ? ಸತ್ತಿರ್ತಕ್ಕಂಥ ವ್ಯಕ್ತಿ ಹೆಸರಿಗೆ ಡಿನೋಟಿಫಿಕೇಶನ್ ಮಾಡೋಕ್ಕೆ ಸಾಧ್ಯವಾ? ಇದು ಇದೇ ಥರ ಒಂದು ನಮ್ಮ ಉಪಮುಖ್ಯಮಂತ್ರಿಗಳು ಮಾಡ್ಕೊಂಡು ಅಲ್ಲೊಂದಿದೆ ಬೆನಗನಹಳ್ಳಿಲಿ ಸತ್ತರ ಹೆಸರನ್ನ ಡಿನೋಟಿಫಿಕೇಶನ್ ಮಾಡಿಸ್ಕೊಂಡ್ರೆ ಅವರು ಒಬ್ಬರು ಮಹಾನುಭಾವರು, ಬಹುಶಃ ಅವರೇ ಹೇಳ್ಕೊಟ್ಟಿರ್ಬೇಕು ಈ ಥರ ಮಾಡ್ಬೋದು ಅಂತೇಳಿ. ಹಣ ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ ಮೂಡಾದಿಂದ ದುಡ್ಡನ್ನ ಕೋರ್ಟಿಗೆ ಕಟ್ಟಿದ್ದಾರೆ. ಏನು ಹೇಳಿ ಏನು ಹೇಳಿ ಜಾ ನಿಮ್ಮ ಡೌಟು?
ಅದು ಮೂಲ ಜಮೀನ್ದಾರರು ಜವಾಹರ್ ಸರ್.
ನಿಂಗ ಆಲಿಯಾಸ್ ಜವರ,
ಜವರ ನಿಂಗ
ನಿಂಗ ವರ್ಸಸ್ ಜವರ. ನಾನು ಯಾತಕ್ಕೆ ಈ ಪ್ಲ್ಯಾನ್ ನಿಮಗೆ ತೋರಿಸ್ತೆ ಅಂದರೆ, ಆ ಪ್ಲ್ಯಾನ್ ಅಪ್ರೂವ್ ಆಗಿರೋದು ಯಾವಾಗ, ಸೈಟ್ ಆಗಿರೋದು ಯಾವಾಗ, ಪಾರ್ಕ್ ಆಗಿರೋದು ಯಾವಾಗ? ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಆದಾಗ ನಿಂಗ ಬದುಕಿದ್ರು ಸತ್ತಿದ್ರು, ಅದು ಜನಗಳ ಮುಂದೆ ಇಡಬೇಕಲ್ಲ ಸರ್ಕಾರ. ಯಾರು ಅರ್ಜಿ ಕೊಟ್ಟವರು ಡಿನೋಟಿಫಿಕೇಶನ್ಗೆ? ಡಿನೋಟಿಫಿಕೇಶನ್ ರಜೆ ಅರ್ಜಿ ಕೊಟ್ಟರು ಯಾರು ಮಾಡಿಕೊಡಿ ಅಂತ. ಮತ್ತೆ ಎರಡು ಸಾವಿರದ ನಾಲ್ಕರವರೆಗೆ ಡಿನೋಟಿಫಿಕೇಶನ್ ತೊಂಬತ್ತೆಂಟರಲ್ಲಿ ಆದಮೇಲೆ ನಾಲ್ಕು ವರ್ಷ ಯಾತಕ್ಕದು ಸೈಲೆಂಟ್ ಆಗಿತ್ತ ಭೂಮಿ? ಆ ಭೂಮಿ ಬಗ್ಗೆ ಯಾತಕ್ಕೆ ತಕರಾರು ತೆಗಿಲಿಲ್ಲ ಸಿದ್ದರಾಮಯ್ಯನವರೇ? ಎರಡು ಸಾವಿರದ ನಾಲ್ಕು ಮೇ ತಿಂಗಳಿಗೆ ಮೂಡಾದಲ್ಲಿ ಮ್ಯುಟೇಷನ್ ರಿಜಿಸ್ಟರ್ನಲ್ಲಿ, ಸಾರಿ ನಿಮ್ಮ ಇದರಲ್ಲಿ ಕಂದಾಯ ಇಲಾಖೆಯಲ್ಲಿ
ಎರಡು ಸಾವಿರದ ನಾಲ್ಕು.
ಎಂಟು ಆರು ನಾಲ್ಕು ಹ್ಞೂ ಎಂಟು ಅನ್ನೋಕೆ ಭೌತಿಕ ಖಾತೆ.
ಎಂಟು ಆರು ನಾಲ್ಕು ಎಂಟು ಆರು ನಾಲ್ಕು ಭೌತಿಕತೆ ಇದರಲ್ಲಿ ಯಾವ ತೊಂಬತ್ತೆರಡು ತೊಂಬತ್ಮೂರು
ಇದು ಯಾಕೆ ಕೇಳಿದೆ ಅಂದರೆ, ಈಗಾಗಲೇ ಮ್ಯುಟೇಷನ್ ಆದೇಶದ ವಿವರ ಈಗಾಗಲೇ I H R eight bar ninety two ninety three ಮೇರೆಗೆ ಪೌತಿ ಖಾತೆ ಜಿ ದೇವರಾಜರವರ ಹೆಸರಿಗೆ ಅಂಗೀಕರಿಸಿದ್ದು ಪಾಣಿಯಲ್ಲಿ ಇಂಡೀಕರಿಸಲು ದೃಢೀಕರಿಸಿದೆ. ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಪೌತಿ ಖಾತೆ ದೇವರಾಜರ ಹೆಸರು ದೇವರಾಜ ಹೆಸರಲ್ಲಿದೆ. ಪೌತಿ ಖಾತೆ ಮಾಡೋದು ಯಾವಾಗ ಬ್ರದರ್?
ಸತ್ ಮೇಲೆ ಸತ್ ಮೇಲೆ ಯಾರು ಅವರ ಆಸೆ
ಹಾಂ, ಅಪ್ಪ ಸತ್ತ ಮೇಲೆ ಮಾಡೋದಲ್ವಾ ಪೌತಿ ಖಾತೆನ? ಸ್ವಲ್ಪ ಒಂಚೂರು ಟೆಕ್ನಿಕಲಿ ಹೇಳಿ ಬ್ರದರ್, ಯಾರಾದರೂ ಮುಖ್ಯಮಂತ್ರಿಗಳು ಸ್ವಲ್ಪ ಜನಕ್ಕೆ ಹೇಳಕ್ಕೆ ಹೇಳಿ, ಪೌತಿ ಖಾತೆ ಯಾವಾಗ ಮಾಡ್ತಾರೆ ಅಂತ ಅಲ್ವೇ? ಪೌತಿ ಖಾತೆ ಇದಾಯ್ತಾ?
ವಾರಸುದಾರರು
ಸರ್, ಜವರ ಹೆಸರಲ್ಲಿ ಇದ್ದಿದ್ದು ಯಾವಾಗ ಸರ್?
ಹಾಂ,
ವಾರಸುದಾರ
ಜವರ ಹೆಸರಲ್ಲಿ ಇದ್ದಿದ್ದು ಯಾವಾಗ ಸರ್?
ಯಾವುದು?
ಜಮೀನು ತೊಂಬತ್ತೆರಡರಲ್ಲೇ.
ತೊಂಬತ್ತೆರಡರಲ್ಲಿ ಅವರ ಹೆಸರಲ್ಲಿ ಇತ್ತು ಅಂತ ಅವ್ರು ಹೇಳ್ತಾರೆ.
ತೊಂಬತ್ತೆರಡು ಹಿಂದೆ
ಅದಕ್ಕೆ ಈಗ ಇದೆಲ್ಲ ಹೊರಗೆ ಬರಬೇಕಲ್ಲ. ಪಾಪ ನಾಲ್ಕು ಜನ I A S ಅಧಿಕಾರಿಗಳು ಕಳ್ಸವ್ರಂತಲ್ಲ, ಈಗೆಲ್ಲ ರೆಕಾರ್ಡೆಲ್ಲ ಯಾರ್ಯಾರು ಎಷ್ಟೆಷ್ಟು ಸೈಟ್ ಮಾಡ್ಕೊಂಡವ್ರೆ, ಯಾರಿಗೆಷ್ಟು ಇದರಲ್ಲಿ ಫಿಫ್ಟಿ ಫಿಫ್ಟಿನಲ್ಲಿ ಕೊಟ್ಟರು, ಅರವತ್ತು ನಲ್ವತ್ತರಲ್ಲಿ ಕೊಟ್ಟರು, ಇಲ್ಲ ನಲ್ವತ್ತು ನಲ್ವತ್ತರಲ್ಲಿ ಕೊಟ್ಟರು ಪರ್ಸೆಂಟೇಜಲ್ಲಿ, ಇದೆಲ್ಲ ಈಗೆಲ್ಲ ತನಿಖೆ ನಾಲ್ಕು ಜನ ಅಲ್ಲಿ ಕಟ್ಟಬಟ್ಟವ್ರಂತಲ್ಲ ಅಧಿಕಾರಿಗಳನ್ನ.
ಹೆಲಿಕಾಪ್ಟರ್
ಯಾರ್ಯಾರ ಕಾಲದಲ್ಲಿ ಆಯಿತು? ಇಲ್ಲಿ ಯಾರ ಕಾಲದಲ್ಲಿ ಆಯಿತು ಮುಖ್ಯ ಅಲ್ಲ. ಈ ಪ್ರಕರಣ ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಪ್ರಕರಣ ಇದು. ಬೇರೆಯವ್ರದ್ದು ಆಮೇಲೆ ತನಿಖೆ ಇಲ್ಲಿಗಲ್ ಇದ್ರೆ ಅವೆಲ್ಲ ಮಾಡ್ಕೊಳ್ಳಿ ಸರ್ಕಾರದಿಂದ. ಇದು ನಿಮ್ಮ ಮೂಗಿನ ನೇರದಲ್ಲಾಗಿರ್ತಕ್ಕಂಥದ್ದು. ಇಲ್ಲಿ ತೊಂಬತ್ತೆರಡರಲ್ಲಿ ಪೌತಿ ಖಾತೆ ಆಗಿದೆ ದೇವರಾಜ ದೇವರಾಜ ಹೆಸರಿಗೆ.
ಸರ್ವೆ ನಂಬರ್ ಎಷ್ಟು?
ಹಾಂ,
ತೊಂಬತ್ತೆರಡರಲ್ಲ ಸರ್?
ತೊಂಬತ್ತೆರಡು ಸರ್ವೆ ನಂಬರ ಬ್ರದರ್.
ಇಲ್ಲ
ನೋಡಿ, ಇಲ್ಲಿ ಬೇರೆ ಇದ್ಯಾವ್ದು ಬೇರೆ ಇದ್ಯಾವುದು ಕೂರಿಸಿಲ್ಲ ನಾವು ಸರ್ಕಾರದ್ದು.
ನಾನ್ನೂರ ಅರವತ್ನಾಲ್ಕು four sixty four
ಹಾಂ, four sixty four ಅದೆಲ್ಲ ಎಲ್ಲ ಹೇಳ್ಕೊಂಡ್ರೆ ಪತ್ರಿಕೆಲೆಲ್ಲ ಬಂದಿದೆಯಲ್ಲಣ್ಣ, ಫೋರ್ ಸಿಕ್ಸ್ಟಿ ಫೋರು ಆಯಿತಾ. ಈ ತೊಂಬತ್ತೆಂಟರಲ್ಲಿ ಇದಾಗದು ಯಾವಾಗ? ಡಿನೋಟಿಫಿಕೇಶನ್ ಆಯ್ತಲ್ಲ, ಯಾರ ಹೆಸರಿನಲ್ಲಿ ಆಯಿತು ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ನು? karnataka ನವರ ನಗರಾಭಿವೃದ್ಧಿ ಪ್ರಾಧಿಕಾರದ ಕಾಯ್ದೆ ಎಂಬತ್ತೆಂಟರ ಕಲಂ ಹತ್ತೊಂಬತ್ತು ಬಾರ್ ಏಳು ಮತ್ತು ಭೂಸ್ವಾಧೀನ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟು ಕಲಂ ನಲವತ್ತೆಂಟು ಬಾರ್ ಒಂದು ಇದೆಲ್ಲ ಇದೆಯಲ್ಲ, ಆದೇಶ ಮಾಡೋದ್ರಲ್ಲ ಗೌರ್ಮೆಂಟ್ ಗೆಜೆಟ್ ನೋಟಿಫಿಕೇಷನ್ನು. ಇಲ್ಲೇನು ಮಾಡ್ತಾರೆ, ತೊಂಬತ್ತೆಂಟರ ಡಿನೋಟಿಫಿಕೇಷನಲ್ಲಿ ಡಿನೋಟಿಫಿಕೇಷನ್ ಆಗೋದು ನಿಂಗ ಉರೂಫ್ ಜವರ, ಮೂರು ಎಕರೆ ಹದಿನಾರು ಗುಂಟೆ ನಾನ್ನೂರ ಅರವತ್ನಾಲ್ಕು ಸರ್ವೆ ನಂಬರ್, ಒಟ್ಟು ವಿಸ್ತೀರ್ಣ ಮೂರು ಪಾಯಿಂಟ್ ಮೂರು ಎರಡು. ನಿಂಗನ ಹೆಸರಿಗೆ ಡಿನೋಟಿಫಿಕೇಶನ್ ಆಯಿತು. ಹಾಂ, ತೊಂಬತ್ತೆಂಟರಲ್ಲಿ
ತೊಂಬತ್ತೆರಡು ತೊಂಬತ್ತೆರಡು ತೊಂಬತ್ತೆರಡು
ತೊಂಬತ್ತೆಂಟರಲ್ಲಿ
ಯಾರು ಸರ್ ಈ ನಿಂಗಾ ಜೌರ?
ತೊಂಬತ್ಮೂರು
ಸುಮ್ಮನೆ ಬರೀ ನೇಮ್ ಸೇಕ ಅಥವಾ ಬದುಕಿರೋ ವ್ಯಕ್ತಿ?
ಸಿದ್ದರಾಮಯ್ಯನವರಿಗೆ ಗೊತ್ತಿರ್ತದೆ, ಅವರೆಲ್ಲ ಹಿಂದುಳಿದ ಜನಾಂಗ ನಾಯಕರಲ್ಲ, ಅವ್ರಿಗೆ ಗೊತ್ತಿರ್ತದೆ. ಹಾಂ, ಈಗ ಒಂದು ನಿಮಿಷ ಬರ್ತದೆ. ದೇವರಾಜು ಹೆಸರಿಗೆ ಪೋತಿ ಖಾತೆ ಆಗೋಗಿದೆ ತೊಂಬತ್ತೆರಡು ತೊಂಬತ್ಮೂರರಲ್ಲಿ.
ತೊಂಬತ್ತೆರಡು ತೊಂಬತ್ತೆರಡು ತೊಂಬತ್ಮೂರು
ಅಲ್ಲಿ ನಿಂಗದ ಪ್ರಶ್ನೆ ಇಲ್ಲ. ನಿಂಗ ತೊಂಬತ್ತೆಂಟಕ್ಕೆ ಯಾಕೆ ಬಂದ ಡಿನೋಟಿಫಿಕೇಷನ್ಗೆ? ತೊಂಬತ್ತೆಂಟರಲ್ಲಿ ಹೆಂಗೆ ಡಿನೋಟಿಫಿಕೇಶನ್ ಮಾಡಿದ್ರಿ ತೊಂಬತ್ತೆಂಟನೇ ಇಸ್ವಿಲಿ?
ಕೋತಿ ಖಾತೆ ಆಗಿದೆ.
ಹಾಂ,
ತೊಂಬತ್ತೆರಡರಲ್ಲಿ ಕೋತಿ ಖಾತೆ,
ತೊಂಬತ್ತೆರಡರಲ್ಲಿ ಪೋತಿ ಖಾತೆ ಆಗೋಗಿದೆ.
ನಿಂಗಂದ ತೊಂಬತ್ತೆರಡು
ತೊಂಬತ್ತೆಂಟಕ್ಕೆ ಲಿಂಗ ಹೆಂಗ್ ಬಂತ?
ತೊಂಬತ್ತೆಂಟಿಗೆ ನಿಂಗ ಎಲ್ಲಿಂದ ಬಂದ? ಇದು ಇರೋದು ಪ್ರಶ್ನೆ. ಆಮೇಲೆ ಎರಡು ಸಾವಿರದ ನಾಲ್ಕು ಮೇ ತಿಂಗಳಿನಲ್ಲಿ ದೇವರಾಜು ಹೆಸರಿಗೆ ಮ್ಯೂಟೇಷನ್ ಏನಿರುತ್ತೆ ಅವರಿಂದ ಎರಡು ಸಾವಿರದ ನಾಲ್ಕು ಅಕ್ಟೋಬರ್ ತಿಂಗಳಿಗೆ
ಲಿಂಗ ಅವರಿಂದ
ನಿಂಗಂದಿಲ್ಲ, ನಿಂಗಂದು ಪ್ರಶ್ನೆ ಇಲ್ಲ, ನಿಂಗಂತೂ ಬರೀ ಡಿ ಡಿನೋಟಿಫಿಕೇಶನ್ ಅಲ್ಲಿ ಇದೆ.
ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಆಗಿದೆ.
ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಆಗೋಯ್ತು. ಏನಣ್ಣ?
ಎಲ್ಲ
ಹಾ, ನಿಂಗ ನಿಂಗ ಎನ್ ಎನ್
ಲಿಂಗ ಎಲ್ಲ ಲಿಂಗನ
N N N N N Chaura
ನಿಂಗ ಉರುಫ್ ಜವರ.
ಅಲ್ಲಿ ಇರೋದು ಆ ಥರ ಇದೆ
ಸರ್ ಡಾಕ್ಯುಮೆಂಟ್ ಕೊಡ್ತೀನಿ ಎಲ್ಲರಿಗೂ, ನಿಮಗೂ ತೊಂದರೆ.
ಡಾಕ್ಯುಮೆಂಟಲ್ಲಿ.
ಯಾಕೆಂದ್ರೆ Kumaraswamy run hit and run ಏನೂ ಇರಲ್ಲ ಅಂತಾರೆ, ಅದು ಬೇಕಾದ್ರೆ ಕೊಡೋಣಂತೆ. ಇಲ್ಲಿ ಪ್ರಶ್ನೆ ಎರಡು ಸಾವಿರದ ನಾಲ್ಕು ಐದನೇ ತಿಂಗಳಲ್ಲಿ ದೇವರಾಜು ಬಂದ ಕೂರ್ಸೋದ್ರಲ್ಲಿ, ಎರಡು ಸಾವಿರದ ನಾಲ್ಕು ಅಕ್ಟೋಬರ್ ತಿಂಗಳಿಗೆ ಯಾರು ಮಾಲಿಂಗ ಸ್ವಾಮಿನೋ ಮಹಾದೇವ ಸ್ವಾಮಿ ಅಂತ ಸ್ವಾಮಿ, ಹಾಂ ಮಲ್ಲಿಕಾರ್ಜುನ ಸ್ವಾಮಿ ಅವರು ಖರೀದಿ ಮಾಡ್ತಾರೆ.
ಮಲ್ಲಿಕಾರ್ಜುನ ಸ್ವಾಮಿ
ಈಗಾಗಲೇ ಇದು ಪ್ಲ್ಯಾನಿಂಗ್ ಎರಡು ಸಾವಿರದ ನಾಲ್ಕು ಅಕ್ಟೋಬರಲ್ಲಿ ಖರೀದಿ ಮಾಡಿದ್ರು. ಖರೀದಿ ಲೆಟ್ರ್ ಇದೆಯಲ್ಲ, ಅದು ತೋರಿಸ್ಬಿಡು.
ಸರ್, ಯಾರ್ ಯಾರಿಂದ ಖರೀದಿ ಮಾಡ್ತಾರೆ ಸರ್?
ದೇವರಾಜುವಿಂದ. ದೇವರಾಜು ದೇವರಾಜು ಎಂಟು ನಿಂಗ ಇಲ್ಲ ಅಲ್ಲಿ,
ತೊಂಬತ್ತೆರಡರಲ್ಲಿ ಅಲ್ಲ, ನೈಂಟಿ ಏಟ್ ಅಲ್ಲಿ ಡಿನೋಟಿಫೈ ಆಗತ್ತೆ.
ನಿಂಗನ ಹೆಸರು ಡಿನೋಟಿಫಿಕೇಶನ್ ಆಗಿದೆ.
ಎರಡ್ ಸಾವಿರದ ನಾಲ್ಕರಲ್ಲಿ ದೇವರಾಜ್ ಬರ್ತಾನ ಜಾಗಕ್ಕೆ.
ದೇವರಾಜುವಿಂದ ಖರೀದಿ ಮಾಡಿದ್ರು ಅದೇ ಲ್ಯಾಂಡ್ನ.
ಇಪ್ಪತ್ತೆರಡು ಐದು ಎರಡು ಸಾವಿರದ ನಾಲ್ಕು ಇಪ್ಪತ್ತೆರಡು ಐದು ಎರಡು ಸಾವಿರದ.
ಹ್ಞೂ ಇಪ್ಪತ್ತೆರಡು ಐದು ಎರಡು ಸಾವಿರದ ನಾಲ್ಕರ ಮುಟೇಷನ್ದು ಅದು ಅವು ಖರೀದಿ ಮಾಡಿದ್ದು ತೆಗಿಯೋಣ ಅಲ್ಲ, ಮುಂದೆ ಹಂಗೆ ಹೋಗು, ಖರೀದಿ ಹಂಗೆ ಹೋಗಿ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗು, ಒಂದು ಎಂಟತ್ತು ಪೇಜ್ ಮುಂದಕ್ಕೆ ಹೋಗು. ಹ್ಞೂ
ಸರ್, ಹಾಗಾದ್ರೆ ಈ ಪೂರಿ ಪೂರ್ತಿ ಪ್ಲಾನೇ ಇರ್ರೆಗ್ಯುಲರ್ ಆಗಿದೆ.
ಏನು
ಪೂರ್ತಿ ಪ್ಲಾನ್ ಎಲ್ಲ ಇರ್ರೆಗ್ಯುಲಾರಿಟೀಸ್ಗಳಿದೆ.
ಈ ಪ್ರಕರಣವೇ ಇರ್ರೆಗ್ಯುಲರ್ ಪ್ರದರ್ ಪ್ಲ್ಯಾನಿಂಗ್ ಅಲ್ಲ, ಪ್ರಕರಣನೇ ಇರ್ರೆಗ್ಯುಲರು ಇಲ್ಲಿಗಲ್ಲು.
ಸರ್, ದೇವರಾಜಿಂದ ಮಾಲಿಂಗ ಸ್ವಾಮಿ ಖರೀದಿ.